ಸಿನಿಮಾದ ಶೀರ್ಷಿಕೆ ಟೈಟ್ಲನ್ನು ಕಿಟ್ಟಣ್ಣ ಮತ್ತು ಬನಕ ಅದನ್ನು ಅನಾವರಣಗೊಳಿಸ್ತಾ ಇದ್ದಾರೆ. ಆಮೇಲೆ ಈ ಕತೆ ಮೂಲ ಕತೆ ಬಂದು ರವಿ ಬೆಳಗೆರೆ ಅವ್ರದ್ದು. ಬಾನಕ ಅದಕ್ಕೆ ರೈಟ್ಸ್ ಕೊಟ್ಟು ಮಾಡು ಅಂತ ಹೇಳಿ ನನಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಈ ನನ್ನ ಆಸೆ ಅಂದರೆ ಈ ಶೀರ್ಷಿಕೆನ ಬಾನಕನೇ ಇದು ಮಾಡಬೇಕು ಅಂತ. ಬಾನಕ ಕಿಟ್ಟಣ್ಣ ಬನ್ನಿ ನೀವು.
ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಬರ್ಡೇ.
ಸರ್, ಸ್ವಲ್ಪ ಜೋರಾಗಿ, ಸ್ವಲ್ಪ ಜೋರಾಗಿ.
ಪುನೀತ್ ರಾಜ್ಕುಮಾರ್ ಅವ್ರ ಬರ್ಡೇ ಇವತ್ತು. ಈಗ 3 ದಿನಕ್ಕೆ ಮುಂಚೆ ನಮ್ಮ ಮಾವನವ್ರ ಬರ್ಡೇ ಇತ್ತು. ಈ ಕಥೆನ ಅವ್ನು ಓದಿದಾಗ ತುಂಬ ಖುಷಿ ಪಟ್ಟಿದ್ದ. ನಾನು ಕತೆ ಮಾಡ್ತೀನಿ, ನಾನು ಸಿನಿಮಾ ಮಾಡ್ತೀನಿ ಅಂತ ಕೇಳಿದೆ. ಚಿತ್ರಕಥೆ ಅವರೇ ಮಾಡ್ಕೊಂಡಿದ್ದಾರೆ ಎಲ್ಲ ಸೇರ್ಕೊಂಡು. ಇವರು ಪ್ರೀತಿಯಿಂದ ಅವರಿಗೆ ರೈಟ್ಸ್ ಕೊಟ್ಟಿದ್ದಾರೆ. ಸಿನಿಮಾ ಮಾಡ್ತೀವಿ, ಒಳ್ಳೆದಾಗಲಿ.
ನಾನು ಹೇಳೋದಾದ್ರೆ ಕಿಶನ್ನ ನಾನು ತಮ್ಮನಾಗಿ ಸುಮಾರು ಎಷ್ಟೋ ವರ್ಷಗಳಾಗಿದೆ, ಕೌಂಟ್ ಇಲ್ಲ, ಅಷ್ಟು ವರ್ಷಗಳಿಂದ ಬಲ್ಲೆ. ಅವನ ಶ್ರಮ, ಅವನ ತುಡಿತನ, ಅವನಿಗೆ ಏನೋ ಕೆಲಸ ಮಾಡಬೇಕು ಒಂದು ಹಂಬಲ ಇದೆಯಲ್ಲ, ಅದನ್ನು ನಾನು ಗುರುತಿಸಿದ್ದೀನಿ. ನನ್ನ ಜೊತೆ ಕೆಲಸ ಕೂಡ ಮಾಡಿದ್ದಾನೆ ನನ್ನ ಪ್ರೊಡಕ್ಷನಲ್ಲಿ. ಸೊ ಹಾಗಾಗಿ ಅವನ ಕೈಗೆ ನನ್ನ ತಂದೆಯ ಒಂದು ಸಣ್ಣ ಹಲವಾರು ಸಣ್ಣ ಕತೆಗಳಲ್ಲಿ ಇದು ಒಂದು ಸಣ್ಣ ಕಥೆಯಾಗಿ ಅವನಿಗೆ ಓದಿದ್ದಾನೆ ಅವನು ಸುಮಾರು ಅಪ್ಪನ. ಸೊ ಅದರಲ್ಲಿ ಅವನಿಗೆ ಇದಿಷ್ಟ ಆಯಿತು, ಆಯ್ಕೆ ಮಾಡಿಕೊಂಡು ನನಗೆ ಬಂದು ಯಾವಾಗ ಕೇಳ್ಕೊಂಡ, ಅಕ್ಕ ನಾನು ಇದನ್ನ ಮಾಡ್ಬೋದಾ, ಮಾಡ್ತೀನಿ, ರೈಟ್ಸ್ ಕೊಡ್ತೀರಾ ಅಂತ. ಖಂಡಿತ ಕೊಡ್ತೀನಿ, ನಿನ್ನ ಶ್ರಮಕ್ಕೆ ಅದು ಫಲ ಸಿಕ್ಕೇ ಸಿಗುತ್ತೆ ಅಂತ ನಾನು ಆಶೀರ್ವಾದನೂ ಮಾಡ್ತೀನಿ, ಜೊತೆಗೆ ಅವನಿಗೆ ಅವನ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಿಶನ್ ನನ್ನ ಸ್ನೇಹಿತ. ನಾನು ಅವನು ಒಂದೇ ಸ್ಕೂಲಲ್ಲಿ ಓದಿದ್ದು. ಅವನ ಕಷ್ಟಗಳನ್ನ ನಾನು ನೋಡಿದ್ದೀನಿ. ಅವನದು ಗಾಡಿ ಇಟ್ಕೊಂಡು ಡ್ರೈವರ್ ಆದಾಗಿಂದ ಹಿಡಿದು ಇವತ್ತಿಗೆ ಬಂದು ಒಂದು ವೇಷಗಳು ಅಂತ ಒಂದು ಟೈಟ್ಲ್ ಇಟ್ಕೊಂಡು, ಮತ್ತು ರವಿ ಸರ್ ಕತೆ ತುಂಬ ಒಳ್ಳೆ ಕತೆ ಚೂಸ್ ಮಾಡಿದ್ಯಾ. ಒಳ್ಳೇದಾಗಲಿ ನಿನಗೆ. ನಿನ್ನ ಕಷ್ಟಗಳು ನಾನೆಲ್ಲ ಕಂಡಿದ್ದೀನಿ. ಆ ಕಷ್ಟಕ್ಕೆ ಪ್ರತಿಫಲ ಸಿಗಲಿ, ಒಳ್ಳೇದಾಗಲಿ ಕಿಶನ್.
ಕೌಶಿಕ್ ಹರ್ಷ.
ತುಂಬ ಖುಷಿ ಆಗ್ತದೆ ನನಗೆ ಇವತ್ತು, ಎಸ್ಪೆಷಲಿ ನಮ್ಮ ಕಿಶನ್ ಸರ್ದು ಈ ಸಿನಿಮಾ ವೇಷಗಳು, ಇದನ್ನು ಒಂದು ಕತೆ ಕೇಳಿದಾಗಲಿ, ಆ್ಯಂಡ್ ಇವತ್ತು ನಮ್ಮ ಧ್ವನಿ ಮುದ್ರಣ ಕೂಡ ಇವತ್ತು ನಾನು ಇವತ್ತು ಈ ಜಾಗದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತ, ಈ ಸಿನಿಮಾನ ನೀವೆಲ್ಲರೂ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತ ಒಂದೆರಡು ಮಾತನ್ನ ಮುಗಿಸ್ತೀನಿ.
ಅದಕ್ಕೆ ನಾನು ಸಂಭಾಷಣೆ ಬರೀತೀನಿ ಅನ್ನೋದು ಕೆಲವು ತುಂಬಾ ಅಂತ ಇರಲಿಲ್ಲ ಕೂಡ ಪ್ರಶಾಂತ್ ಬಾಗೂರು ಈ ಥರ ಸರ್ ಬಗ್ಗೆ ಹೇಳಿ, ಕಿಶನ್ ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದಾರೆ, ಬರವಣಿಗೆ ಬೇಕು ಅಂತ ಹೇಳಿದಾಗ ಬಂದು ನಾನು ಈಗ ಒಂದು ವಾರದಿಂದ ಜೊತೆಗೆ ಜರ್ನಿ ಶುರು ಮಾಡಿದ್ದೀನಿ. ಈ ತಂಡದಲ್ಲಿ ನಾನಿರೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. All the best.
ಒಂದು ಕಿಶನ್ದು ಗೆಳೆತನ ಆಲ್ಮೋಸ್ಟ್ ಒಂದು 20 ಇಯರ್ಸ್ ಆಗಿದೆ, 20.
ಏನು ಹೇಳಬೇಕು ಅಂದ್ರೆ, ಫಸ್ಟ್ ಆಫ್ ಆಲ್ ನನಗೆ ಚಾನ್ಸ್ ಕೊಟ್ಟಿದ್ದು ಬಾನಕ್ಕ ಅಂತ ಹೇಳ್ಬೋದು. ಯಾವ ಥರ ಚಾನ್ಸ್ ಅಂದರೆ,
ಸರ್, ಕ್ಯಾಮ್ರಾ.
ತುಂಬ ಬಿಗಿನಿಂಗ್ ಡೇಸಿಂದ ನಾನು ಬಾನಕ್ಕನ ಜೊತೆಲಿ ಅವ್ರು ಮಾಡೋ ಪ್ರೊಡಕ್ಷನ್ಗಳಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಆರ್ಟಿಸ್ಟ್ ಆಗಿ, ಸೊ ಎಲ್ಲ ಕೆಲಸನೂ ಮಾಡ್ತಿದ್ದೆ. ಹೀಗೆ ಮಾಡ್ತಾ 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 ಹೆಚ್ಚು ಕಡೆ ನಾನು ಬಾನಕ್ಕನ ಜೊತೆಲಿ ಅದರ ಒಂದು 18 ವರ್ಷ ಜರ್ನಿ ಆಗಿದೆ. ಆ ಜರ್ನಿಲಿ ಅದಾದಮೇಲೆ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ ಶುರು ಆಯಿತು. ಶುರು ಆದಾಗ ಕತೆ ಅಂತ ಹುಡುಕ್ತಾ ಹೋದಾಗ ತುಂಬ ಕತೆಗಳು ಓದಿದೆ ಓದಿದೆ, ತುಂಬ ಬುಕ್ಗಳು ನೋಡಿದೆ. ಅದಾದ್ಮೇಲೆ ಯಾರೋ ನಂಗೆ ಹೇಳಿದ್ರು, ಅಯ್ಯೋ ಎಲ್ಲೆಲ್ಲೋ ಹುಡುಕ್ತಿದ್ಯಲ್ಲೋ, ನಿಮ್ಮ ಫ್ಯಾಮಿಲಿಲೇ ಇದೆ ಕತೆ ಅದು. ಫ್ಯಾಮಿಲಿ ಅಂದರೆ ಬಾನಕ. ಸೊ ಅಂಕಲ್ ಬರೆದಿರೋ ಒಂದು ಬುಕ್ಕು ಒಟ್ಟಾರೆ ಕತೆಗಳು ಅಂತ ಒಂದು ಬುಕ್ ಇದೆ. ಆ ಒಟ್ಟಾರೆ ಕತೆಗಳಲ್ಲಿ ಒಂದು ಚಿಕ್ಕ ಕತೆ ಒಂದಿದೆ, ಅದು ವೇಷಗಳು ಅಂತ. ಆ ಕತೆ ಓದ್ತಿದ್ದಂಗೆ ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು, ತುಂಬ ಖುಷಿನೂ ಆಯಿತು. ಈ ಕತೆ ನಾನು ಮಾಡಲೇಬೇಕು ಅನಿಸ್ತು. ಬಾನಕ ಹತ್ರ ಹೋಗಿ ಹೇಳಾದ್ಮೇಲೆ ಬಾನಕ ಮುಂದಿಂದು ಆ್ಯಕ್ಷನ್ಗಳನ್ನ ಅವರೇ ಹೇಳಿದ್ರು, ಹಿಂಗೆ ಮಾಡು ಅಂತ.
ಈಗಾಗಲೇ ಕಿಶನ್ ಹೇಳಿದ ಹಾಗೆ, ಮತ್ತೆ ನಾನು ಮುಂಚೆನೂ ಹೇಳಿದೆ ದಟ್ ನನ್ನ ಕಿಶನ ನನ್ನ ತಮ್ಮನಾಗ ಅವನು ಇದ್ಕೊಂಡು ನನ್ನ ಜೊತೆನಲ್ಲೇ ಕೆಲಸನೂ ಮಾಡಿಕೊಂಡು, ನಾನು ಆಗ ETV ಇತ್ತು, ETVನಲ್ಲಿ ರಾಧಾ ಅನ್ನೋ ಒಂದು ಸೀರಿಯಲ್ಗೆ ಅಸೋಸಿಯೇಟ್ ಆಗಿ ಬಂದು ಅಸಿಸ್ಟೆಂಟ್ ಆಗಿ ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಜೊತೆಗೆ ಅದರಲ್ಲಿ ಒಂದು ಪಾತ್ರ ಕೂಡ ಅವರು ನಿಭಾಯಿಸ್ತಾರೆ. ಸೊ ಹೀಗಾಗಿ ನಮ್ಮ ಒಡನಾಟ ಕೂಡ ನನಗೆ ನನ್ನ ಹಸ್ಬೆಂಡು ಕಿಟಪ ಇಂದ ಕಿಶನ್ ಪರಿಚಯ. ಅದು ಕಿಟಪ ಮೈನಸ್ ಮೈನಸ್ ಆದ್ರೂ ನನ್ನ ಇವನ ಸಂಬಂಧಕ್ಕೆ ಬಂದಾಗ ಇಲ್ಲಿ ಅಕ್ಕ ಮತ್ತೆ ತಮ್ಮನ ರೋಲು ಹೆಚ್ಚಾಗ್ತಾ ಹೋಗ್ತು. ಸೊ ಕಿಶನ್ ನನ್ಗೆ ಅಷ್ಟೇ ಆತ್ಮೀಯನೂ ಆಗೋಕ್ಕೆ ಶುರುವಾದ. ಅವನು ಮಾಡ್ತಾ ಇದ್ದಿದ್ದ ಪ್ರತಿಯೊಂದು ಪ್ರಯತ್ನಗಳನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ, ಗಮನಿಸ್ತಾನೆ ಇದ್ದೀನಿ. ತುಂಬ ಹಂಬಲ ಇದೆ ಅವನಿಗೆ. ಅವನು ಈ ಏನು ಇಂಡಸ್ಟ್ರಿನಲ್ಲಿ ತನ್ನ ಛಾಪನ್ನ ಅವನು ಮೂಡಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರೋಂಥ ಹುಡುಗ. ಅವನಿಗೆ ನಮ್ಮ ಕಡೆಯಿಂದ, ಅಂದರೆ ಅವನೇ ಹೇಳ್ದ ಹಾಗೆ ಫ್ಯಾಮಿಲಿನೇ ಸಪೋರ್ಟ್ ಮಾಡದೆ ಹೋದರೆ ಇನ್ನು ಹೇಗೆ ಅಂತ ನನ್ನ ತಲೆಗೂ ಬಂತು. ಸೊ ಹಾಗಾಗಿ ನಾನು ಅವನು ಯಾವಾಗ ನನಗೆ ಅಪ್ಪ ಪಾವಂ ಹೇಳಿದ ಕಥೆಯಲ್ಲೂ ಈ ವೇಷಗಳು ಅನ್ನೋ ಒಂದು ಸಣ್ಣ ಕಥೆ ಅದು. ಆ ಕಥೆ ಒಟ್ಟಾರೆ ಕಥೆಯಲ್ಲೂ ನಲ್ಲೂ ಪ್ರಿಂಟ್ ಆಗುತ್ತೆ. ಸೊ ಅದನ್ನು ಅವನು ಅವನ ತೆಕ್ಕೆಗೆ ಯಾವಾಗ ಬೀಳುತ್ತೆ, ಅವನು ಅದನ್ನು ಓದ್ತಾನೆ, ತುಂಬ ಮೆಚ್ಚುಗೆ ಅವನಿಗೆ ಇಷ್ಟ ಆಗತ್ತೆ ಆ ಒಂದು ಕಥೆ. ಆ ಕಥೆಯನ್ನು ಇಟ್ಕೊಂಡು ನಾನು ಡೈರೆಕ್ಟ್ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ, ಇವಾಗವರೆಗೂ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದಾನೆ. ಸಂಜು ವೆಡ್ಸ್ ಗೀತಾ ಪಾರ್ಟ್ 2ನಲ್ಲೂ ಕೆಲಸ ಮಾಡಿದ್ದಾನೆ. ಹಲವಾರು ಸಿನಿಮಾಗಳಿಗೆ ಅವನು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎಲ್ಲ ಮಾಡಿದ್ದಾನೆ. ಸೊ ಹೀಗೆ ಈಗ ತಾನೇ ಡೈರೆಕ್ಟರ್ ಆಗಬೇಕು ಅನ್ನೋ ಒಂದು ಏನು ಆಸೆ ಇತ್ತು ಅವನಿಗೆ, ಇಷ್ಟೊತ್ತಿಗಾಗಲೇ ಅವನಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ನನಗೆ ಖಂಡಿತ ಅದು ಅವನ ಆ ಹುರುಪು, ಅವನ ಕಾನ್ಫಿಡೆನ್ಸು, ಅವನ ಮಾತಿನ ಧಾಟಿ ಎಲ್ಲವೂ ಬದಲಾಗಿದೆ. ಹಳೆ ಕಿಶನನ್ನು ನಾನು ನೋಡಿದಾಗ ಈಗಿನ ಕಿಶನ್ ಒಂದು ಪಕ್ಕಾ ಮೋಲ್ಡ್ ಆಗಿದ್ದಾನೆ ಅಂತ ನನಗೆ ಅನ್ನಿಸ್ತು. ಅದ್ರ ಬಗ್ಗೆ ನಂಗೆ ತುಂಬ ಸಂತೋಷ ಇದೆ. ಸೊ ಇದೇ ಧೈರ್ಯ ಎಲ್ಲೂ ನೀನು ಕುಗ್ಗದೇ ಇರೋ ಹಾಗಾಗಲಿ, ಮತ್ತು ನನ್ನ ಅಪ್ಪನ ಆಶೀರ್ವಾದ ಕೂಡ ನಿನಗೆ ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಪುನೀತ್ ಅವರು ಆಶೀರ್ವಾದ ಕೂಡ ನಿನ್ಗೆ ಬೇಕು. ಅವರು ಆಶೀರ್ವಾದಿಸಲೇ ಒಳ್ಳೆ ಕೆಲಸ ಅಂತಂದಮೇಲೆ ಅದಕ್ಕೆ ಆಶೀರ್ವಾದಗಳು ಬೇಕು ಅನ್ಸಲ್ಲುತ್ತೆ ಕೂಡ ಅಂತ ನನ್ನ ಬಯಕೆ. ಅಪ್ಪನ ಹುಟ್ಟುಹಬ್ಬ ಇದೇ ಮಾರ್ಚ್ 15ಕ್ಕೆ ನಾವು ಅವರು 68ನೇ ಹುಟ್ಟುಹಬ್ಬನ ನಾವು ಆಚರಿಸಿದ್ವಿ. ಈಗ ಪುನೀತ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬ. ಸೊ ಹಾಗಾಗಿ ಎರಡೂ ಹಬ್ಬಗಳಲ್ಲಿ ಈ ಕಥೆ ನಿನ್ನ ಡೈರೆಕ್ಷನ್ ಕೂಡ ಒಂದು ಕಥೆಯಾಗಿ ಮೂಡಿ ಬಂದು ಸಿನಿಮಾನಲ್ಲಿ ರಿಲೀಸ್ ಆಗೋ ಹಾಗೆ ಆದಾಗ ಅದು ಒಂದು ದೊಡ್ಡ ಹಬ್ಬವೇ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ ಕಿಶನ್ಗೆ.